Honnavar ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಕಾವೂರು ಶಾಲೆಯಲ್ಲಿ ಶಾರದಾ ಪೂಜೆ ಸಮುದಾಯದತ್ತ ಶಾಲೆ ಕಾರ್ಯಕ್ರಮ ನಡೆಸಲಾಯಿತು. ಈ ವೇಳೆ ಈ ಶಾಲೆಯಿಂದ ಎಂಎಚ್ಪಿಎಸ್ ಕರ್ವಾ ಶಾಲೆಗೆ ಹೆಚ್ಚುವರಿ ವರ್ಗಾವಣೆಯಾದ ಶಿಕ್ಷಕ ಶೇಖರ್ ನಾಯ್ಕ್ ಅವರಿಗೆ ಗೌರವ ಸಮರ್ಪಣೆ ಮತ್ತು ಬೀಳ್ಕೊಡುಗೆ ಸಮಾರಂಭ ಏರ್ಪಡಿಸಲಾಗಿತ್ತು. ಈ ಶಾಲೆಯಲ್ಲಿ 20 ವರ್ಷಗಳ ಸುದೀರ್ಘ ಸಾರ್ಥಕ ಸೇವೆ ಸಲ್ಲಿಸಿದ ಶೇಖರ್ ನಾಯ್ಕ್ರವರು ಶಾಲೆಗೆ, ವಿದ್ಯಾರ್ಥಿಗಳಿಗೆ, ಅಡುಗೆ ಸಿಬ್ಬಂದಿಗಳಿಗೆ ನೆನಪಿನ ಕಾಣಿಕೆ ನೀಡಿದರು. ಶಾಲಾ ಎಸ್ಡಿಎಂಸಿ, ಪಾಲಕರು, ಶಿಕ್ಷಕ ವೃಂದ, ಊರ ನಾಗರಿಕರು ಗುರುಗಳಿಗೆ ಫಲಪುಷ್ಪ, ನೆನಪಿನ ಕಾಣಿಕೆ ನೀಡಿ ಗೌರವಿಸಿದರು. ಹಡಿನಬಾಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವೆಂಕಟೇಶ್ ಗೌಡ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಶುಭಾಶಯ ಕೋರಿದರು. ಸಭಾಧ್ಯಕ್ಷತೆಯನ್ನು ಎಸ್ಡಿಎಂಸಿ ಅಧ್ಯಕ್ಷರಾದ ಗಣಪಯ್ಯ ಗೌಡ ವಹಿಸಿದ್ದರು. ಹಡಿನಬಾಳ ಕ್ಲಸ್ಟರ್ ಸಿಆರ್ಪಿಗಳಾದ ಎಂಎನ್ ಹೆಗ್ಡೆ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಶಿಕ್ಷಕ ಶೇಖರ್ ನಾಯ್ಕರ ಸೇವೆಯನ್ನು ಸ್ಮರಿಸಿದರು. ಹಡಿನಬಾಳ ಗ್ರಾಮ ಪಂಚಾಯಿತಿ ಸದಸ್ಯ ಪೆದ್ರೋ ಗೊಂಸಾಲಿಸ್, ಎಸ್ಡಿಎಂಸಿ ಸದಸ್ಯ ಕೃಷ್ಣಗೌಡ, ನಾಗರಾಜ್ ನಾಯ್ಕ್, ಶಿಕ್ಷಕರಾದ ರಾಮು ಕೆ ಭಾಗವತ್, ರೇಣುಕಾ ಶೆಟ್ಟಿ, ಮಹಾದೇವಿ ಭಂಡಾರಿ ಉಪಸ್ಥಿತರಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.